Hi, welcome to Pavithra family vlogs. ನಾನಿವತ್ತು ಎಗ್ ಪಫ್ನ ಮಾಡಿದ್ದೆ. ನಾನು ಯಾವ ರೀತಿ ಮಾಡಿಕೊಂಡೆ ಅಂತೇಳ್ಬಿಟ್ಟು ನಿಮಗೂ ಸಹ ತೋರಿಸ್ತಾ ಇದ್ದೀನಿ. ಸಿಂಪಲ್ಲಾಗಿ ಮನೆಯಲ್ಲೇ ಟೇಸ್ಟಿಯಾಗಿರೋವಂಥ ಎಗ್ ಪಫ್ನ ಮಾಡ್ಬೋದು. ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಅಷ್ಟೇನೇ, ಇದಕ್ಕೇನು ಎಕ್ಸ್ಟ್ರಾ ಅಂತ ಏನೂ ಬೇಕಾಗೋದಿಲ್ಲ. ಇಲ್ಲಿ ನಾನು ಎರಡು ಕಪ್ಪು ಮೈದಾನ ತೊಗೊಂಡಿದ್ದೀನಿ. ಒಂದು ಅರ್ಧ ಸ್ಪೂನು ಸಾಲ್ಟನ್ನು ಸೇರಿಸ್ಕೊಂಡು ಒಂದು ಸ್ಪೂನು ಬೆಣ್ಣೆನ ಸೇರಿಸಿ ಚಪಾತಿ ಹಿಟ್ಟಿನ ಹಿಟ್ಟಿಗೆ ಅದಕ್ಕೆ ಇದನ್ನು ನಾವು ಕಲಿಸ್ಕೊಂಡು ಪಕ್ಕಕ್ಕೆ ಇಟ್ಕೊಳ್ಬೇಕು. ಹಿಟ್ಟು ಚಪಾತಿ ಹಿಟ್ಟಿನ ಹದಕ್ಕಿದ್ದರೆ ಸಾಕು, ತುಂಬ ಮೆತ್ತಗೂ ಅಲ್ಲದೆ ತುಂಬ ಗಟ್ಟಿಯಾಗೂ ಇರಬಾರ್ದು. ನಾರ್ಮಲಾಗಿ ಸಾಫ್ಟಾಗಿದ್ದರೆ ಈ ರೀತಿಯಾಗಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಈಗ ಒಂದು ಪ್ಯಾನಲ್ಲಿ ನಾನು ಎರಡು ಈರುಳ್ಳಿ, ಮೂರು ಹಸಿಮೆಣಸಿನ್ಕಾಯಿನ ಸೇರಿಸ್ಕೊಂಡು ಒಂದು ನಿಮಿಷ ನಾನು ಎಣ್ಣೆಯಲ್ಲಿ ಇದನ್ನು ಫ್ರೈ ಮಾಡ್ಕೊಳ್ತೀನಿ. ಇದು ತುಂಬ ಫ್ರೈ ಆಗೋ ಅಂಥ ಅವಶ್ಯಕತೆ ಏನಿಲ್ಲ, ಸುಮ್ಮನೆ ಇದನ್ನು ಹಸಿ ವಾಸನೆ ಹೋಗೋ ರೀತಿ ಒಂದು ನಿಮಿಷ ನಾವು ಫ್ರೈ ಮಾಡಿಕೊಂಡ್ರೆ ಸಾಕು. ಒಂದು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಒಂದು ಅರ್ಧ ಸ್ಪೂನು ಮೆಣಸಿನ ಪುಡಿ ಮತ್ತು ಅರ್ಧ ಸ್ಪೂನು ಗರಂ ಮಸಾಲೆನ ಹಾಕ್ಕೊಂಡ್ರೆ ಸಾಕು. ಬೇರೆ ಮಸಾಲೆಗಳನ್ನು ಏನು ಅವಶ್ಯಕತೆ ಇಲ್ಲ ಇರೋದಿಲ್ಲ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇದನ್ನು ಆರೋದಕ್ಕೆ ಅಂತೇಳ್ಬಿಟ್ಟು ಸ್ವಲ್ಪ ಎತ್ತಿಟ್ಕೊಳ್ಳೋಣ. ಮೊಟ್ಟೆ ಬೇಯಿಸಿಟ್ಕೊಂಡ್ರೆ ಇದನ್ನು ಬೇಗನೆ ರೆಡಿ ಮಾಡ್ಕೊಳ್ಬಿಡ್ಬೋದು. ಆಗಲೇ ಕಲಸಿಟ್ಕೊಂಡಿರೋ ಹಿಟ್ಟನ್ನು ಈ ರೀತಿಯಾಗಿ ನಾದ್ಕೋಬೇಕು. ಆಗ ಪಫ್ ಅನ್ನೋದು ನೀಟಾಗಿ ಚೆನ್ನಾಗಿ ಬರುತ್ತೆ ತಿನ್ನೋದಕ್ಕೆ. ನೋಡ್ತಿದ್ದೀರಲ್ವ, ಈ ರೀತಿ ಇದನ್ನು ಚೆನ್ನಾಗಿ ಕಲಿಸ್ಕೊಂಡು ನಾದ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಪಫ್ ಅನ್ನೋದು. ಮತ್ತು ಒಂದು ಬೌಲಲ್ಲಿ ನಾನು ಇದು ಒಂದು ಸ್ಪೂನು ಬೆಣ್ಣೆನ ಹಾಕ್ಬಿಟ್ಟು ಒಂದು ಸ್ಪೂನು ಮೈದಾ ಹಿಟ್ಟನ್ನು ಹಾಕ್ಬಿಟ್ಟು ಇದು ಕಲಿಸ್ಕೊಳ್ತಾ ಇದ್ದೀನಿ. ಇದನ್ನು ಕಲಸಿ ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ಈಗ ಈ ರೀತಿ ಉಂಡೆಗಳನ್ನು ಮಾಡಿಕೊಂಡು ಪಕ್ಕಕ್ಕೆ ಇಟ್ಕೋಬೇಕು ಎಲ್ಲನೂ. ಈ ರೀತಿಯಾಗಿ ತೆಳುವಾಗಿ ಚಪಾತಿ ಹಿಟ್ಟನ್ನು ಈ ರೀತಿ ಚಪಾತಿಗಿಂತನೂ ತೆಳ್ಳಕ್ಕಿರಬೇಕು, ಆ ರೀತಿಯಾಗಿ ಇದನ್ನು ಲಟ್ಟಿಸ್ಕೊಳ್ಬೇಕು. ಈ ರೀತಿಯಾಗಿ ಇದನ್ನೆಲ್ಲ ಒಂದು ಪ್ಲೇಟ್ಗೆ ಹಾಕ್ಕೊಂಡ್ಮೇಲೆ ಈ ರೀತಿ ಮಿಕ್ಸ್ಚರ್ನ ನಾವು ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಇದು ಸ್ವಲ್ಪ ಗಟ್ಟಿ ಆಯಿತು ಅಂತ ಅನ್ನಿಸ್ತು. ನಾನು ಮತ್ತೆ ಇನ್ನೂ ಒಂದು ಸ್ಪೂನು ಬೆಣ್ಣೆನ ಇದಕ್ಕೆ ಸೇರಿಸ್ಬಿಟ್ಟು ರೆಡಿ ಮಾಡಿಕೊಂಡೆ. ಆಗ ಸ್ವಲ್ಪ ನೀರು ನೀರಾಗಿ ಆಯಿತು, ಅದಂತೂ ಚೆನ್ನಾಗಿ ಸ್ಪ್ರೆಡ್ ಈಗ ಸ್ವಲ್ಪ ಗಟ್ಟಿಯಾಗಿ ಅನ್ನಿಸ್ತಿದೆ. ಅಂದರೆ ಎರಡು ಸ್ಪೂನು ಬೆಣ್ಣೆಗೆ ಒಂದು ಸ್ಪೂನು ಮೈದಾನ ಸೇರಿಸ್ಕೊಂಡ್ರೆ ಕರೆಕ್ಟಾಗಿರುತ್ತೆ.
ಈ ರೀತಿ ಮಾಡ್ಕೊಂಡಿದ್ದಾದಮೇಲೆ ಒಂದು ಚಪಾತಿ ಮೇಲೆ ಇನ್ನೊಂದು ಚಪಾತಿನ ಹಾಕಿ ಈ ರೀತಿ ಮಿಕ್ಸ್ಚರ್ನ ಹಾಕಿದರೆ ಲೇಯರ್ ರೀತಿ ಮಾಡಿಕೊಂಡ್ರೆ ಈ ರೀತಿ ರೆಡಿ ಆಗುತ್ತೆ. ಇದನ್ನು ಮೇಲೆ ಸ್ವಲ್ಪ ಹೊಸ್ಕೋಬೇಕು ಮತ್ತೇನೂ. ಈ ರೀತಿ ಮಾಡ್ಕೊಂಡಿದ್ದಾದಮೇಲೆ ನಾವು ಇದನ್ನು ಈ ರೀತಿ ಎಡ್ಜಸ್ಟ್ನೆಲ್ಲನೂ ಎಕ್ಸ್ಟ್ರಾ ಇರೋ ಅಂಥದ್ದನ್ನೆಲ್ಲನೂ ಕಟ್ ಮಾಡಿ ತೆಗ್ದಾಕಬೇಕು ಈ ರೀತಿಯಾಗಿ. ಈಗ ನಾನು ಇದನ್ನು ಅರ್ಧಕ್ಕೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ನಮಗೆ ಯಾವ ಸೈಜಲ್ಲಿ ನಾವು ಪಫ್ನ ಮಾಡ್ಕೊಳ್ತಿದ್ದೀವಿ ಆ ಸೈಜ್ಗೆ ನಾವು ಇದನ್ನು ಕಟ್ ಮಾಡ್ಕೊಳ್ಬೇಕು. ಈ ರೀತಿಯಾಗುತ್ತೆ. ಇದನ್ನು ಫ್ರಿಜ್ನಲ್ಲಿ ಸಹ ನಾವು ಸ್ಟೋರ್ ಮಾಡಿ ನಮಗೆ ಬೇಕಾದಾಗ ಈಸಿಯಾಗಿ ಮಾಡ್ಕೊಳ್ಬೋದು. ಆಗಲೇ ರೆಡಿ ಮಾಡಿಟ್ಟಿರೋ ಅಂಥ ಆನಿಯನ್ ಮಿಕ್ಸ್ಚರ್ಗೆ ಈ ರೀತಿ ಮೊಟ್ಟೆನ ಇಟ್ಟು ಒಂದು ಲೇಯರ್ನ ತೆಗೆದು ಅದನ್ನು ಮೊಟ್ಟೆಗೆ ನಾವೆಲ್ಲನೂ ಕವರ್ ಮಾಡಬೇಕು. ಮೇಲ್ಗಡೆ ಇರುವಂಥ ಒಂದು ಲೇಯರ್ನ ನಾವು ತೆಗೆದು ಈ ರೀತಿ ಕವರ್ ಮಾಡಿದಾದಮೇಲೆ ಈಗ ಎಡ್ಜಸ್ನ ತಗೊಂಡು ಒಂದಕ್ಕೊಂದು ಜಾಯಿಂಟ್ ಮಾಡಿಕೊಂಡು ಈ ರೀತಿ ಶೇಪ್ನ ಕೊಟ್ಟರೆ ಎಗ್ ಪಫ್ಗೆ ಚೆನ್ನಾಗಿರುತ್ತೆ. ನಾನು ಎರಡು ಡಿಸೈನಲ್ಲಿ ಮಾಡ್ಕೊಂಡಿದ್ದೀನಿ. ಇದನ್ನು ಮೈಕ್ರೋವೆನಲ್ಲಿ ಒನ್ ಏಯ್ಟಿ ಡಿಗ್ರಿ ಸೆಲ್ಸಿಯಸ್ಸಲ್ಲಿ ನಾನು ತರ್ಟಿ ಮಿನಿಟ್ಸು ಕುಕ್ ಮಾಡ್ಕೊಂಡಿದ್ದೀನಿ. ನೋಡ್ತಿದ್ದೀರಲ್ವ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳ್ಬಿಟ್ಟು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಎಲ್ಲರೂ ಟ್ರೈ ಮಾಡಿ ನೋಡಿ ಯಾವ ರೀತಿ ಬಂತು ಅಂತೇಳ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ತುಂಬಾ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಮೈದಾ ಬೇಡ ಅಂತ ಅನ್ನೋರು ಸಹ ಇದು ಗೋಧಿ ಹಿಟ್ಟನ್ನು ಬಳಸಿ ಸಹ ಮಾಡ್ಕೊಳ್ಬೋದು. ಅದರಲ್ಲೂ ಅಷ್ಟೇ ತುಂಬಾ ರುಚಿಯಾಗಿರುತ್ತೆ. ಮನೆಯಲ್ಲೂ ಸಹ ಎಲ್ಲರಿಗೂ ಇಷ್ಟ ಆಯಿತು. ನೀವು ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅಂತೇಳ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. Thank you.